ನಮ್ಮ ಗ್ರಾಮ ಸಿಂಗನಾಯಕನಹಳ್ಳಿ ಗ್ರಾಮಕ್ಕೂ ಕೂಡ ಎಚ್ ಎನ್ ವ್ಯಾಲಿ ನೀರು ಬಂದಿದೆ. ಅದರಲ್ಲಿ ವೃಷಭಾವತಿಗೆ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದಲ್ಲಿ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಯಾವುದೇ ರಾಜಕಾರಣವನ್ನು ಕೂಡ ನಾನಂತೂ ಮಾಡೋದಿಲ್ಲ. ನಾನು ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥವು. ಯಾರಾದರೂ ಒಬ್ರು ಒಳ್ಳೆ ಕೆಲಸ ಮಾಡ್ತಂದ್ರೆ ಬೇಷ್ ಅಂತೀವಿ. ಸೊ ಅವ್ರ ಥರ ನಾನು ಕೆಲಸ ಮಾಡಬೇಕು ಅಂತೇಳಿ ನನ್ನ ಕ್ಷೇತ್ರದಲ್ಲಿ ಪೈಪೋಟಿ ಮೇಲೆ ನಾನು ಕೆಲಸ ಮಾಡ್ತೀವಿ. ಸೊ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಎಚ್ ಎನ್ ವ್ಯಾಲಿ ನೀರು ಬಂದಿದೆ, ಏನು ಸಮಸ್ಯೆ ಇಲ್ಲ. ಬೇಕಾದ್ರೆ ತಾವು ಸಿಂಗನಾಯಕನಹಳ್ಳಿ ಕೆರೆ ಹೋಗಿ ನೋಡ್ಕೊಂಡ್ ಬರ್ಬೋದು. ಅಲ್ಲಿ ಮೀನುಗಳವೆ, ಪಕ್ಷಿಗಳು ಸ್ವಚ್ಛವಾಗಿದೆ, ಕೆರೆ ತುಂಬಿದೆ, ಬಾವಿಗಳಲ್ಲಿ ಕೂಡ ನೀರು ಬಂದಿರತಕ್ಕಂಥದ್ದಾಗಿದೆ. ಅದು ಒಂದ್ಸರಿ ಬರೋವರೆಗೂ ಒಂದು ಸ್ವಲ್ಪ ಅನುಮಾನಗಳಿರ್ತದೆ. ಒಂದ್ಸರಿ ಬಂದಾದ್ಮೇಲೆ ಜನಗಳ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಅನುಮಾನಗಳು ದೂರ ಆದ್ಮೇಲೆ ಬಹುಶಃ ಜನ ಒಪ್ಕೋತಾರೆ. ಸೊ ನನಗೆ ಗೊತ್ತಾದಂಗೆ ಕೆಲವರು ನೆಲಮಂಗಲದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ. ಆದರೆ ಇವತ್ತು ಆ ನೀರನ್ನ ಸಂಸ್ಕರಿಸಿ ಕೆರೆಗೆ ಬಿಡ್ತಕ್ಕಂಥದ್ದು, ನೆಲಮಂಗಲದಲ್ಲಿ ಏನು ವಿರೋಧ ಮಾಡ್ತಾರೋ ಸೊ ಅಲ್ಲಿನ ಅಧಿಕಾರಿಗಳ ಜೊತೆಯಲ್ಲೂ ಕೂಡ ನಾನು ಚರ್ಚೆಯನ್ನು ಮಾಡಿದೆ. ಇವಾಗ ಸ್ವಲ್ಪ ಅತ್ಯಾಧುನಿಕವಾದಂಥ ಯಂತ್ರಗಳ ಮುಖಾಂತರ ನೀರನ್ನು ಟ್ರೀಟ್ ಮಾಡ್ತಾರೆ. ಆದರೆ ನೇರವಾಗಿ ನಾವು ವೃಷಭಾವತಿಯನ್ನು ನೋಡಿದ್ರೆ ಹತ್ರನೂ ಹೋಗೋಕ್ಕಾಗೋದಿಲ್ಲ, ಸಹಜವಾಗಿ ಆತಂಕ ಶುರು ಆಗ್ತದೆ. ಆದರೆ ನೀರನ್ನು ಶುದ್ಧೀಕರಿಸಿ ಸೆಕೆಂಡರಿ ಟ್ರೀಟ್ಮೆಂಟ್ ಅನ್ನು ಮಾಡಿ ಅದನ್ನು ಪೈಪ್ ಮುಖಾಂತರ ಕೆರೆಗಳಿಗೆ ಗಳಿಸ್ತಕ್ಕಂಥ ಯೋಜನೆ, ಅದನ್ನು ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಪೂರು ಈ ಕೆರೆಗಳಿಗೆ ಸಂಪರ್ಕವನ್ನು ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಕೆರೆಗಳಿಗೆ ನೀರನ್ನು ಕೊಡಬೇಕು ಅಂತಕ್ಕಂಥ ಕೂಡ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಾನು ಕಂಡಾಗೆ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಸಂಸ್ಕರಿತ ನೀರುಗಳು ಬರ್ತಾ ಇದೆ. ಮತ್ತು ಇವತ್ತು ಯಲಹಂಕದ ಟ್ರೀಟ್ಮೆಂಟ್ ಪ್ಲಾಂಟ್ ಏನಿದೆ ಅಲ್ಲೂ ಕೂಡ ಸಂಸ್ಕರಣೆ ಮಾಡಿ ಏರ್ಪೋರ್ಟ್ಗೆ ನೀರು ಕೊಡ್ತಾ ಇದ್ದೀವಿ, ಟ್ರೀಟ್ ಮಾಡಿ ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ಪಿಂದನೇ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದು ಆತಂಕ ಕೊಡೋದು ಸಹಜ, ಆದರೆ ಒಂದ್ಸರಿ ಬಂದಾದ್ಮೇಲೆ ಅದರ ಮಹತ್ವ ಗೊತ್ತಾಗ್ತದೆ. ಸೊ ಅದರಿಂದ ನನ್ನ ಕ್ಷೇತ್ರಕ್ಕೆ ಇನ್ನೂ ಒಂದಷ್ಟು ನೀರನ್ನು ಕೊಡೋದಕ್ಕೆ ನಾನು ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ನಾನೇ ವೃಷಭಾವತಿಗೆ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದಲ್ಲಿ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ಈಗ ಕೆಲವ್ರಿಗೆ ಏನು ಅಂದ್ರೆ ಜಲದ ನೀರು ನೀರು ಭೂಮಿ ಒಳಗಡೆ ಹೋಗ್ತದೆ ಅಂತೇಳಿ. ನೋಡ್ರಿ, ಭೂಮಿ ಫಿಲ್ಟರ್ ಇದ್ದಂಗೆ ಅದು. ನೀನು ಭೂಮಿ ಒಳಗಡೆ ಸಾವಿರ ಅಡಿ ನೀರು ಒಳಗಡೆ ಹೋಗ್ಬೇಕಾದ್ರೆ ಎಷ್ಟು ಪದರದಲ್ಲಿ ಫಿಲ್ಟರ್ ಆಗ್ತಾ ಹೋಗ್ತದೆ ನೀರು. ಇವತ್ತು ಎಷ್ಟೋ ಕೆರೆಗಳಿಗೆ ಕಾರ್ಖಾನೆ ನೀರು ಬಿಟ್ಟವ್ರೆ. ಉದಾಹರಣೆಗೆ ಇವತ್ತು ದೊಡ್ಡಬಳ್ಳಾಪುರದ ಕೆರೆ, ಅಲ್ಲಿಂದ ದೊಡ್ಡ ತುಮಕೂರು ಹೋಗಿ ಇವತ್ತು ಕಾಕೋಳ್ ಕೆರೆವರೆಗೂ ಕೂಡ ಆ ಒಂದು ವಿಷಯುಕ್ತ ನೀರನ್ನ ಬಿಟ್ಟವ್ರೆ. ಮತ್ತೆ ಫ್ಯಾಕ್ಟ್ರಿಗಳಲ್ಲಿ ಹೆಂಗ್ ಮಾಡ್ತಾರೆ ಅಂತಂದ್ರೆ ಡೆಡ್ ಬೋರ್ವೆಲ್ ಇರ್ತದಲ್ಲ, ಸಾವಿರ ಅಡಿ ಹೊಡೆದಂತ ನೀರಲ್ಲ, ನೇರವಾಗಿ ಅದ್ರೊಳಗಡೆ ಕೆಮಿಕಲ್ ಬಿಡ್ತಾರೆ. ನೀವಿನ್ನು ನೂರು ವರ್ಷ ಇನ್ನೂರು ವರ್ಷ ಆದ್ರೂ ಕೂಡ ಅದು ಡೈಲ್ಯೂಟ್ ಆಗಲ್ಲ. ಆದ್ರೆ ಇವತ್ತು ಈ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದು ಟ್ರೀಟ್ ಅನ್ನು ಮಾಡಿ ಮೇಲ್ಗಡೆ ಬಿಡ್ತಕ್ಕಂಥದ್ದು. ಮತ್ತೆ ಆ ನೀರಿಗೆ ಮಳೆ ನೀರು ಮಿಕ್ಸ್ ಆಗ್ತದೆ. ಮಳೆ ಬಂದಾಗ ಮಳೆ ನೀರು ಬರ್ತದೆ, ಕೋಡಿ ಹೋಯ್ತು ಅಂತಂದ್ರೆ ಆ ನೀರು ಹೊರಗಡೆ ಹೊಟ್ಟೋಗ್ತದೆ. ಅದು ಇವತ್ತು ನೀವು ಯಾವ ಊರಲ್ಲಿ ಕೊಚ್ಚೆ ನೀರನ್ನ ಸಂಸ್ಕರಣೆ ಮಾಡ್ತಾ ಇದ್ರಿ? ನೆಲಮಂಗಲದ ಕೊಚ್ಚೆ ನೀರೆಲ್ಲ ತಗೊಂಡು ನೆಲಮಂಗಲ ಕೆರೆಗೆ ಬಿಡ್ತೀರಿ, ಅಲ್ಲಿಂದ ನಮ್ಮ ದಾಸನಪುರಕ್ಕೆಲ್ಲ ಬಂದು ಆ ನೀರು ಕೂಡ ಎಲ್ಲ ಕಲುಷಿತ ಆಗೈತೆ. ಈ ಶುದ್ಧೀಕರಿಸಿರೋದಲ್ಲ, ನೇರವಾಗಿ ಹಂಗೆ ಬರ್ತಾ ಇತ್ತಲ್ಲ, ಅದಕ್ಕಿಂತ ಘೋರ ಏನಿಲ್ಲ. ನೀವು ನೋಡ್ಬೋದು, ಗಂಗೋನಹಳ್ಳಿ ಕೆರೆ ಮೊದಲು ಚಿಲುಮೆ ಎಲ್ಲ ಇತ್ತು, ನೀರು ಅಷ್ಟು ಅದ್ಭುತವಾಗಿತ್ತು ನೈಸ್ ರೋಡ್ ಪಕ್ಕದಲ್ಲಿ. ಇವತ್ತು ಬೆಂಗಳೂರಿನ ಕೊಚ್ಚೆ ನೀರು ಬಂದು ಅಷ್ಟು ಕೆರೆಗಳು ಮುಳುಗೋಗೈತೆ, ಅದು ಅಂತರ್ಜಲಕ್ಕೆ ಹೋಗಲ್ವೇ? ಸೊ ಅದಕ್ಕಿಂತ ಇವೇನು ಕೆಟ್ಟದ್ದೇನಾಗಿ ಇರೋದಿಲ್ಲ ಅದರಲ್ಲಿ. ಮತ್ತೆ ಸರ್ಕಾರ ಇವೆಲ್ಲ ಯೋಜನೆ ಮಾಡಬೇಕಾದ್ರೆ ಇವೆಲ್ಲವನ್ನ ಯೋಚನೆ ಮಾಡಿ ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನುಮತಿಯನ್ನು ತಗೊಂಡು ಎಷ್ಟು ನೀರು ಶುದ್ಧೀಕರಿಸ್ಬೋದು ಅಂತಕ್ಕಂಥ ಎಲ್ಲ ವೈಜ್ಞಾನಿಕವಾಗಿ ತಗೊಂಡು ಮಾಡೋದಿಲ್ಲ. ಅಂದ್ರೆ ನೂರಾರು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಜನಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಸರ್ಕಾರ ಮಾಡಲ್ಲ. ಒಂದು ಹನಿ ನೀರನ್ನು ಕೂಡ ನಾವು ವೇಸ್ಟ್ ಮಾಡಂಗಿಲ್ಲ. ಸಿಂಗಪೂರಲ್ಲಿ ರೀಸೈಕ್ಲಿಂಗ್ ವಾಟರ್ ಮಾಡಿ ಕುಡಿಯೋಕೆ ವಾಪಸ್ ಕೊಡ್ತಾರೆ. ಬಟ್ ನಮ್ಮ ದೇಶದಲ್ಲಿ ಅದಕ್ಕೆ ಒಪ್ಪಲ್ಲ ನಾವು. ಯಾಕಂದ್ರೆ ಒಂದ್ಸರಿ ಕೊಳಚೆ ನೀರು ಅಂತಂದ್ರೆ ದೇವ್ರ ಪೂಜೆಗೆ, ಅಡುಗೆಗೆಲ್ಲ ಉಪಯೋಗಿಸಲ್ಲ, ಸ್ನಾನಕ್ಕೂ ಉಪಯೋಗಿಸಲ್ಲ ನಾವು. ಎಲ್ಲೋ ಲಾನ್ಗಳಿಗೆ ಅವಿ ಮಾಡ್ತೀವಿ. ಇವತ್ತು ನಾವು ಕೆರೆಗೆ ತುಂಬುವಂಥ ನೀರು ನಾವೇನು ಕುಡಿಬೇಕು ಅಂತ ಏನಿಲ್ಲ ಅದನ್ನ. ಬಟ್ ಅದು ಅಂತರ್ಜಲ ಸಾವಿರಾರು ಅಡಿ ನೀರು ಒಳಗಡೆಗೆ ಹೋಗಿ ಮತ್ತೆ ನಮಗೆ ಕಿಲೋಮೀಟರ್ ಗಟ್ಟಲೆ ಹೋಗಿ ಅಲ್ಲಿ ಬೋರ್ವೆಲ್ಗಳಲ್ಲಿ ರೀಚಾರ್ಜ್ ಆಗ್ತದೆ. ದಿನಗಳಲ್ಲಿ ನೀರಿಗೆ ದೊಡ್ಡ ಸಮಸ್ಯೆ ಆಗ್ತದೆ. ಈಗ ಮಳೆ ನೀರು ಬಂದಾಗ ಯಾವ ಕೆರೆಗಳು ತುಂಬ್ತಾ ಇಲ್ಲ, ರಾಜಗಾಲುವೆ ಇಲ್ಲ, ಹೂಳೆತ್ತಕ್ಕೆ ದುಡ್ಡು ಕೊಡ್ತಾ ಇಲ್ಲ. ಮತ್ತೆ ಈ ತರ ಸಂಸ್ಕರಿತ ನೀರನ್ನ ನಾವು ಉಪಯೋಗಿಸ್ಕೊಂಡಾಗ ಖಂಡಿತವಾಗಿ ಕೂಡ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಯಾರೇ ಮಾಡಿದ್ರು ಕೂಡ ಪೊಲಿಟಿಕಲಿ ನಾವು ಇದಕ್ಕೆಲ್ಲ ಅಡ್ಡ ಹಾಕೋದು. ಈಗ ಒಬ್ಬ ಎಮ್ ಎಲ್ ಎ ನೀರು ತರ್ತೀನಿ ಅಂತಂದ್ರೆ ಆ ನೀರಿಂದ ಅವನಿಗೇನು ಪ್ರಯೋಜನ ಏನಿಲ್ಲ, ಜನಗಳಿಗೆ ಒಳ್ಳೇದಾಗ್ತದೆ. ನಾಳೆ ಒಳ್ಳೇದಾಗಿಲ್ಲ ಅಂತಂದ್ರೆ ಅವ್ರಿಗೆ ತಿರುಗುಬಾಣ ಆಗ್ತದೆ. ನೀರ್ ಬಿಡೋಣ, ಆಗ್ಲಿಲ್ವಾ ಅಲ್ಲಿನ ಶಾಸಕರಿಗೆ ಕೆಟ್ಟ ಹೆಸರು ಬರ್ತದೆ, ನೆಕ್ಸ್ಟ್ ಎಲೆಕ್ಷನ್ ಅವ್ರಿಗೆ ತೊಂದರೆ ಆಗ್ತದೆ. ಆವಾಗ ನಾವು ಅದನ್ನು ಉಪಯೋಗಿಸ್ಕೊಬೇಕು. ಇವಾಗಲೇ ಯಾಕೆ ಮಾತಾಡ್ಬೇಕು? ಅದು ಯಾವುದೇ ಸರ್ಕಾರ ಇರಲಿ, ಜನಗಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಯಾವುದು ಕೂಡ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ಕೀಮ್ಗಳನ್ನು ಮಾಡಲ್ಲ. ಮಾಡಿದ್ರು ಅನ್ಕೊಳ್ರಿ, ನಾಳೆ ಏನಾದ್ರೂ ವ್ಯತ್ಯಾಸ ಆಯ್ತಂದ್ರೆ ನಮ್ಮ ಕೈಲೇ ಇರ್ತದೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ತದೆ, ಬೇರೆ ಬೇರೆ ಮಾನದಂಡಗಳಿರ್ತದೆ, ಅವೆಲ್ಲವನ್ನು ಉಪಯೋಗಿಸ್ಕೊಂಡು ನಾವು ನಿಲ್ಸೋಣ. ಈಗಲೇ ನಾವ್ ಯಾಕೆ ಅದ್ರ ಬಗ್ಗೆ ಮಾತಾಡ್ಬೇಕು?